ಎಲ್ರಿಗೂ ನಮಸ್ಕಾರ. ಈ ಹೊತ್ನ್ಯಾಗ ನಮ್ಮ ಜೊತೆಗಿರುವಂಥ ಹೊತ್ತಿಗೆ ಕಿರಗೂರಿನ ಗಯ್ಯಾಳಿಗಳು. poornachandratejaswi ಅವರ ಈ ಪುಸ್ತಕದೊಳಗೆ ಒಟ್ಟು ನಾಲ್ಕು ಕತೆಗಳದಾವ. ಕಿರಗೂರಿನ ಗಯ್ಯಾಳಿಗಳು ನಾವೆಲ್ಲ ಸಿನಿಮಾ ರೂಪದಾಗ ನೋಡಿರ್ತೀವಿ. ಕೃಷ್ಣೇಗೌಡನ ಆನೆ ಒಂದು ನಾಟಕ ರೂಪದೊಳಗೆ ನಾವು ಪಿ ಯು ಸಿ ಪಠ್ಯಕ್ಕೆ ಓದಿರ್ತೀವಿ. ಇನ್ನು ಮಾಯಾಮೃಗ ಅತ್ಯಂತ ಅದ್ಭುತವಾದ ಕತೆ. ಸಂಗೀತ ಮೇಷ್ಟ್ರು ತೇಜಸ್ವಿ ಅವರಿಗೆ ದೆವ್ವದ ಬಗ್ಗೆ ಹೇಳಿದಾಗ ಸಂಗೀತದ್ಕಿಂತ ಹೆಚ್ಚಾಗಿ ದೆವ್ವದ ಮೇಲೆ ಆಸಕ್ತಿ ಮೂಡಿ ಅಮಾವಾಸ್ಯೆ ಕತ್ಲೆ ದಿನ ರಾತ್ರಿ ಹನ್ನೆರಡಕ್ಕೆ ತೇಜಸ್ವಿ ಅವರು ಅವ್ರ ಗೆಳೆಯನ ಜೊತೆ ಸ್ಮಶಾನಕ್ಕೆ ಹೋಗಿ ದೆವ್ವ ಐತೇನು ಅಂತ ಹೇಳಿ ಪ್ರಶ್ನೆ ಹಾಕ್ಕೊಂಡು ಅದಕ್ಕೆ ಉತ್ತರ ಕಂಡ್ಕೊಂಡು, ಹೌದು ದೆವ್ವ ಇರೋದು ನಿಜ, ಎಲ್ಲಿ ಅಂತಂದ್ರೆ ನಮ್ಮ ಮೆದುಳಿನಾಗ ಅಂತ ಹೇಳ್ತಾರೆ. ಅತ್ಯಂತ ಸೊಗಸಾದ ಮಾಯಾಮೃಗ ಕತೆ ಓದ್ತಿದ್ದಂಗೆ ನಮಗೆ ರಹಸ್ಯ ವಿಶ್ವ ತೆರೆದುಕೊಳ್ತದೆ. ತೇಜಸ್ವಿ ಅವರು ಸಣ್ಣವರಿದ್ದಾಗ ಸೈಕಲ್ ಕಲಿಬೇಕಾದ್ರೆ ಅವ್ರು ಪಟ್ಟಂಥ ಪಾಠಗಳು, ಅಲ್ಲಿ ನಡೆದಂಥ ಪ್ರಸಂಗ, ನಡೆದಾಡು ಬೆಟ್ಟದಂಥ ದೊಡ್ಡ ಹೆಣ್ಮಗಳಿಗೆ ಆ ಸೈಕಲ್ ತಂತಾನೇ ಹೋಗಿ ಗುದ್ದಿ ಅವರು ಕೇಳಬಾರ್ದು ಪದಗಳನ್ನೆಲ್ಲ ಕೇಳಿ ಅನುಭವಿಸಿದ ಪಾಠಗಳನ್ನು ಭಾಳ ಸೊಗಸಾಗಿ ಅಕ್ಷರ ರೂಪಕ್ಕೆ ಇಳಿಸ್ಯಾರ. ಅವರು ಆ ಕ್ಷಣದಾಗ ಅನುಭವಿಸಿದ ಪೇಚು ಈ ಕ್ಷಣ ಓದುವಾಗ ನಮ್ಮ ಮುಖದ ಮೇಲೆ ನಗೆಯಾಗಿ ಮೂಡಿ ಬರ್ತದೆ. ಅವಕಾಶ ಸಿಕ್ಕಾಗ ನೀವು ಕೂಡ ಕಿರಗೂರಿನ ಗಯ್ಯಾಳಿಗಳ ಜೊತೆಗೆ ಒಂದಷ್ಟು ಹೊತ್ತನ್ನು ಕಳೀರಿ. ಧನ್ಯವಾದ.